ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ Digital Bharat Seva ಗೆ, ಅಂದರೆ ಡಿ ಬಿ ಎಸ್ಗೆ. ಕರ್ನಾಟಕದ ಅತ್ಯಂತ ಜನಪ್ರಿಯ ಯೋಜನೆಯಾದ ಭಾಗ್ಯಲಕ್ಷ್ಮಿ ಕುರಿತು ಮಹತ್ವದ ಅಪ್ಡೇಟ್ ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಅದರ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೊಂದೇನೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸ್ನೇಹಿತರಿಗೆ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೇರವಾಗಿ ನಾವು ವಿಚಾರಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರೋ ವಿಚಾರದಲ್ಲಿ ಈ ಒಂದು ಸ್ಕೀಮನ್ನು ಎರಡು ಸಾವಿರದ ಆರನೇ ಇಸ್ವಿ ಮತ್ತು ಏಳನೇ ಇಸ್ವಿ ಇಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಗಂಟ L I C Life Insurance of Corporation ಕಡೆಯಿಂದ ಇಂಪ್ಲಿಮೆಂಟೇಷನ್ ಆಯಿತು. ಅದೇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಇದೇ ಒಂದು ಇಂಪ್ಲಿಮೆಂಟೇಷನ್ Sukanya Samriddhi Account ಸ್ಕೀಮ್ ಅಂದರೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇಂಪ್ಲಿಮೆಂಟೇಷನ್ ಆಯಿತು. ಕರ್ನಾಟಕ ಸರ್ಕಾರದ ಬಹುಮುಖ್ಯ ಯೋಜನೆಗಳಲ್ಲಿ ಇದೊಂದಾಗಿದೆ. ಕರ್ನಾಟಕ ಸರ್ಕಾರದ ಭಾಗ್ಯಲಕ್ಷ್ಮಿ ಯೋಜನೆಯು ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಕುಟುಂಬಗಳಿಗೆ ಹೆಣ್ಣು ಮಕ್ಕಳಿನ ಜನನವನ್ನು ಪ್ರೋತ್ಸಾಹಿಸಲು ಆರ್ಥಿಕ ಸಹಾಯವನ್ನು ಒದಗಿಸುವ ಒಂದು ಸರ್ಕಾರಿಯ ಬಹುಮುಖ್ಯವಾದಂತಹ ಕಾರ್ಯಕ್ರಮವಾಗಿದೆ. ಕಾರ್ಯಕ್ರಮದಲ್ಲಿ ಪ್ರಮುಖವಾದ ಲಾಭಗಳು ಹೆಣ್ಣು ಮಕ್ಕಳಿಗೆ ವಾರ್ಷಿಕ ವಿದ್ಯಾವೇತನ, ಮಗುವಿನ ಆರೋಗ್ಯ ವಿಮಾ ರಕ್ಷಣೆ ಮತ್ತು ಹದಿನೆಂಟು ವರ್ಷಕ್ಕೆ ಅವರಿಗೆ ಒಂದು ದೊಡ್ಡ ಮೊತ್ತದ ಅಮೌಂಟನ್ನು ಕೊಡುವ ಯೋಜನೆಯಾಗಿದೆ. ಪ್ರಮುಖವಾದ ಲಾಭಗಳಲ್ಲಿ ಮೊಟ್ಟ ಮೊದಲನೆಯದು ಆರ್ಥಿಕ ಸಹಾಯ. ಪ್ರತಿ ಬಿ ಪಿ ಎಲ್ ಕಾರ್ಡ್ ಕುಟುಂಬಕ್ಕೆ ಎರಡು ಹೆಣ್ಣು ಮಕ್ಕಳಿಗೆ ವಾರ್ಷಿಕವಾಗಿ ಮೂರು ಸಾವಿರ ರೂಗಳನ್ನು ಸುಕನ್ಯಾ ಸಮೃದ್ಧಿ ಖಾತೆಯಲ್ಲಿ ಹದಿನೈದು ವರ್ಷದ ಕಾಲ ಠೇವಣಿ ಮಾಡಲಾಗುತ್ತದೆ. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷದಲ್ಲಿ ಲಾಭಾರ್ಥಿ ಸಂಚಿಕೆ ಮೊತ್ತವನ್ನು ಬಡ್ಡಿಯೊಂದಿಗೆ ಪಡೆಯುತ್ತಾರೆ. ಇದು ಪ್ರಸ್ತುತ ಸುಮಾರು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ರೂಗಳಾಗಿವೆ. ವಿದ್ಯಾರ್ಥಿ ವೇತನ ಹತ್ತನೇ ತರಗತಿವರೆಗೆ ಹೆಣ್ಣು ಮಕ್ಕಳಿಗೆ ವಾರ್ಷಿಕ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ. ಆರೋಗ್ಯ ವಿಮಾ ಮಗುವಿಗೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಗಳಂತೆ ಅವರಿಗೆ ಆರೋಗ್ಯ ವಿಮಾ ರಕ್ಷಣೆ ಲಭ್ಯವಾಗಿದೆ. ಅಪಘಾತ ಮತ್ತು ಮರಣ ಲಾಭ ಇದರಿಂದ ಸಿಗುವಂಥದ್ದು. ಲಾಭಾರ್ಥಿ ಅಪಘಾತ ಸಂದರ್ಭದಲ್ಲಿ ಪೋಷಕರಿಗೆ ಒಂದು ಲಕ್ಷ ಮತ್ತು ಸ್ವಾಭಾವಿಕ ಮರಣ ಸಂದರ್ಭದಲ್ಲಿ ನಲವತ್ತೆರಡೂವರೆ ಸಾವಿರಗಳು ಆಗಿರುತ್ತದೆ. ಇದಕ್ಕೆ ಬೇಕಾಗಿರುವಂತಹ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು? ಹೆಣ್ಣು ಮಕ್ಕಳು ಬಿ ಪಿ ಎಲ್ ಕಾರ್ಡ್ ಫ್ಯಾಮಿಲಿಗೆ ಸೇರಿರಬೇಕು. ಇನ್ನೊಂದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಆರನೇ ತಾರೀಕು ಮೇಲೆ ಅವರು ಜನನ ಆಗಿರಬೇಕು. ಒಂದು ಕುಟುಂಬದಲ್ಲಿ ಬರೀ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಆದ್ಯತೆಯನ್ನು ಕೊಡಲಾಗುತ್ತದೆ. ಈಗ ಗಂಟ ನೀವು ಪೂರ್ತಿ ಏನು ಎಪಿಸೋಡ್ ನೋಡಿದ್ದೀರಾ, ಈಗ ಇರುವಂಥ ಒಂದು ಮೇನ್ ಪಾಯಿಂಟ್ ನಾನು ನಿಮಗೆ ಹೇಳ್ತೇನೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಾರ್ಯಾಲಯ ಬಾದಾಮಿಯಿಂದ ಬಂದಿರುವಂಥ ಪತ್ರಿಕಾ ಪ್ರಕಟಣೆ ಪ್ರಕಾರ ಭಾಗ್ಯಲಕ್ಷ್ಮಿ ಯೋಜನೆ ಅಡಿ ಬಾದಾಮಿ ತಾಲೂಕಿನಲ್ಲಿ ಸನ್ ಎರಡು ಸಾವಿರದ ಆರನೇ ಮತ್ತು ಏಳನೇ ಇಸ್ವಿ ಹದಿನೆಂಟು ವರ್ಷ ಪೂರ್ಣಗೊಂಡಿದ್ದರೆ ಫಲಾನುಭವಿಗಳಿಗೆ ಪರಿಪಕ್ವ ಮೊತ್ತವನ್ನು ಅಂದರೆ ವಿಡ್ರಾಲ್ ಅಮೌಂಟ್ ಏನಿದೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಏನು ಬರುತ್ತೆ ಅದನ್ನು ಪಡೆಯಲು ನೀವು ಅಕ್ಟೋಬರ್ ಮೂವತ್ತನೇ ತಾರೀಕೆ ನಿಮ್ಮ ಕೊನೆಯ ದಿನಾಂಕ ನಿಗದಿಪಡಿಸಲಾಗಿದೆ. ಅರ್ಹ ಫಲಾನುಭವಿಗಳು ಅಕ್ಟೋಬರ್ ಮೂವತ್ತರ ಒಳಗೆ ದಾಖಲಾತಿಗಳನ್ನು ಬಾದಾಮಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿಗಳಿಗೆ ಸಲ್ಲಿಸಬೇಕು. ಆದರೆ ಅವಧಿ ಮುಗಿದ ನಂತರ ಒಂದೂ ಸಹ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ ಎಂದು ಬಾದಾಮಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀ ದಸ್ತಗಿರಿ ಸಾಬ್ ಮುಲ್ಲಾ ಅವರು ಪತ್ರಿಕಾ ಪ್ರಕಟಣೆಯನ್ನು ತಿಳಿಸಿದ್ದಾರೆ. ಈ ಒಂದು ವಿಚಾರವನ್ನು ಹೇಳುತ್ತಾ ಹೊಸ ಸಂಚಿಕೆ, ಹೊಸ ವಿಚಾರಗಳು, ಹೊಸ ಪ್ರಶ್ನೆಗಳು ಮತ್ತು ಹೊಸ ಉತ್ತರಗಳನ್ನ ನಾನು ನಿಮ್ಮ ಮುಂದೆ ತರುತ್ತೇನೆ. ಇದೇ ರೀತಿ ನೀವು ಪ್ರೋತ್ಸಾಹನ ಕೊಡಿ. ಪ್ರತಿಯೊಬ್ಬರೂ ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ನ ಮಾಡೋದು ಮರಿಬೇಡಿ. ನಿಮ್ಮಿಂದ ನಿಮಗಾಗಿ, ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.